ಓಂ ಶಾಂತಿ. आज का दिव्य वरदान, माया के संबंधों को डाइवर्स दे, बाप के संबंध से सौदा करने वाले मायाजीत मोहजीत भव। माया के संबंधों को डाइवर्स दे, बाप के संबंध से सौदा करने वाले मायाजीत मोहजीत भव। अब स्मृति से पुराना सौदा काउंसिल कर सिंगल बनो। आपस में एक दो के सहयोगी बल रहो, लेकिन कंपेनियन नहीं। कंपेनियन एक एक को बनाओ तो माया के संबंधों से डाइवर्स हो जाएगा। मायाजीत मोहजीत विजयी रहेंगे। अगर जरा भी किसी में मोह होगा तो तीव्र पुरुषार्थी के बजाय पुरुषार्थी बन जाएंगे। इसलिए क्या भी हो, कुछ भी हो, खुशी में नाचते रहो। मिरुआ मौत मलूका शिकार, इसको कहते हैं नष्ट मोह। ऐसा नष्ट मोह रहने वाले ही विजय माला के दाने बनते हैं। ಅಂದ್ರೆ ಬಾಬಾ ತಿಳಿಸ್ತಾ ಇದ್ದಾರೆ, ಮಧುರವಾದಂತಹ ಮಕ್ಕಳೇ, ಮಾಯ್ ಮಾಯೆಯ ಸಂಬಂಧಗಳಿಗೆ ವಿಚ್ಛೇದನವನ್ನ ಕೊಟ್ಟು ತಂದೆಯ ಸಂಬಂಧಗಳ ಜೊತೆ ವ್ಯವಹಾರ ಮಾಡುವಂಥವರೇನೆ ಮಾಯಾಜೀತ್ ಮೋಹಜೀತ್ ಆತ್ಮಗಳು ಅಂತ. ಅಂದ್ರೆ ಮಾಯೆಯ ಸಂಬಂಧಗಳು ಯಾವುದು? ಹೆಂಡತಿ, ಮಕ್ಕಳು, ಗಂಡ, ಸ್ನೇಹಿತರು, ಇದೆಲ್ಲ ಕೂಡ ದೇಹಧಾರಿಗಳ ಸಂಬಂಧಗಳೇ ಮಾಯ ಮಾಯೆಯ ಸಂಬಂಧಗಳು ಅಲ್ವಾ? ಈ ಸಂಬಂಧಗಳಿಗೆ ವಿಚ್ಛೇದನವನ್ನು ಕೊಟ್ಟು, ಡೈವರ್ಸನ್ನು ಕೊಟ್ಟು ತಂದೆಯ ಸಂಬಂಧಗಳ ತಂದೆಯ ಸಂಬಂಧಗಳ ಜೊತೆ ವ್ಯವಹಾರ ಮಾಡುವಂತಹ ಮೋಹಾಜೀತ್ ಮಾಯಾಜೀತ್ ಆಗಿ ಅಂತ. ಅಂದ್ರೆ ತಂದೆಯ ಸಂಬಂಧಗಳು ಅಂದ್ರೆ ತಂದೆಯ ಜೊತೆನೆ ಸರ್ವ ಸಂಬಂಧವನ್ನ ಜೋಡಿಸುವಂಥದ್ದು, ಅವರ ಜೊತೆನೆ ವ್ಯವಹಾರ ಮಾಡುವಂಥದ್ದು. ಅದಕ್ಕೆ ಮಾಯಾಜೀತ್ ಮೋಹಜೀತ್ ಆತ್ಮಗಳು ಅಂತ ಕರೀತಾರೆ. ಯಾವಾಗ ತಂದೆಯ ಜೊತೆ ನಾವು ಸತ್ಯ ಸಂಬಂಧವನ್ನ ಜೋಡಣೆ ಮಾಡ್ತೀವಿ ಆತ್ಮಿಕವಾಗಿ, ಆಗ ದೈಹಿಕ ಸಂಬಂಧಗಳ ಜೊತೆ ಮೋಹ ಕಟ್ಟಾಗುತ್ತೆ. ಅಂಥವರೇನೆ ಮಾಯಾಜೀತ್ ಮೋಹಜೀತ್ ಆತ್ಮಗಳಾಗ್ತಾರೆ ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಸ್ಮೃತಿಯಿಂದ ಈಗ ಹಳೆಯ ವ್ಯವಹಾರವನ್ನ ಅಂದ್ರೆ ಡೈವರ್ಸ್ ಮಾಡ್ಬಿಡಿ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ನೆನಪಿನಿಂದ ನಮಗೆ ಹಳೆಯ ಸಂಬಂಧಗಳು, ವ್ಯವಹಾರಗಳು ಏನೆಲ್ಲ ಇದೆ ಆ ಒಂದು ನೆನಪಿನಿಂದ ಅದನ್ನ ನಾವು ಕಟ್ ಮಾಡ್ಬಿಡ್ಬೇಕು. ಕಟ್ ಮಾಡಿ ನಾವು ಸಿಂಗಲ್ ಆಗ್ಬೇಕು. ಪರಸ್ಪರ ಒಬ್ರಿಗೊಬ್ಬರು ಒಬ್ರಿಗೊಬ್ರು ಸಹಯೋಗಿಗಳಂತೂ ಆಗ್ರಿ. ಅಂದ್ರೆ ಸಹಯೋಗ ಬೇಕೇ ಬೇಕು, ಒಬ್ರಿಗೊಬ್ರಿಗೆ ಸೇವೆಯಲ್ಲಿ ಸಹಯೋಗವನ್ನ ಕೊಡಿ. ಆದ್ರೆ ಕಂಪ್ಯಾನಿಯನ್ ಜೊತೆಗಾರ ಆಗ್ಬೇಡಿ. ನಾನಿದ್ರೇನೆ ಆ ಕೆಲಸ ಆಗೋದು, ಅವರಿದ್ರೇನೆ ನನಗೆ ಕೆಲಸ ಆಗೋದು ಅನ್ನೋ ಜೊತೆಗಾರ ಆಗ್ಬೇಡಿ. ಕಂಪ್ಯಾನಿಯನ್ ಒಬ್ಬರನ್ನ ಮಾಡ್ಕೊಳ್ಳಿ. ಆ ಜೊತೆಗಾರ ಯಾರನ್ನ ಮಾಡ್ಕೋಬೇಕು? ದೇಹಧಾರಿಯನ್ನೆಲ್ಲ, ಒಬ್ಬ ನಿರಾಕಾರ ಪರಮಾತ್ಮನನ್ನ ನಾವು ಕಂಪ್ಯಾನಿಯನ್ ಆಗಿ ಮಾಡ್ಕೋಬೇಕು. ಆಗ ಮಾಯೆಯ ಸಂಬಂಧಗಳಿಂದ ವಿಚ್ಛೇದನ ಅನ್ನೋದು ಸಿಕ್ಬಿಡುತ್ತೆ.
ಮಾಯಾಜೀತ್ ಮೋಹಜೀತ್ ವಿಜಯಿಗಳಾಗ್ಬಿಡ್ತಾರೆ. ಒಂದ್ ವೇಳೆ ಯಾರ ಮೇಲಾದ್ರೂ ಸ್ವಲ್ಪನಾದ್ರೂ ಮೋಹ ಇದ್ದಾಗ ತೀವ್ರ ಪುರುಷಾರ್ಥಿ ಬದಲು ಪುರುಷಾರ್ಥಿ ಆಗ್ಬಿಡ್ತೀರಿ. ತೀವ್ರ ಪುರುಷಾರ್ಥಿ ಅಂದ್ರೆ ತನಗ್ ತಾನೇ ತಂದೆಯ ನೆನಪಿನಲ್ಲಿ ನಿರಂತರ ಮಗ್ನರಾಗಿರುವಂಥದ್ದು. ಆದ್ರೆ ಪುರುಷಾರ್ಥಿ ಅಂದ್ರೆ ಆಗಾಗ ನೆನಪು ಮರ್ತೋಗೋದು, ಮತ್ತೆ ಸ್ಮೃತಿ ತಂದ್ಕೊಳ್ಳೋದು, ಅಂದ್ರೆ ಪರಿಶ್ರಮ ಪಡುವಂಥದ್ದು, ಪುರುಷಾರ್ಥಿ ಆಗೋದು, ಅಭ್ಯಾಸ ಮಾಡ್ತಾ ಇರೋದು, ಆ ರೀತಿ ಆಗ್ಬಿಡುತ್ತೆ. ಆದ್ರಿಂದ ಏನೇ ಆಗ್ಲಿ, ಯಾವ ರೀತಿನೇ ಆಗ್ಲಿ, ಖುಷಿಯಲ್ಲಿ ನಾಟ್ಯ ಆಡ್ತಾ ಇರಿ. ಎಂಥ ಪರಿಸ್ಥಿತಿನೇ ಬರ್ಬೋದು, ಏನೇ ಆಗ್ಬೋದು, ಆದ್ರೆ ಖುಷಿಯಲ್ಲಿ ನಾಟ್ಯ ಆಡ್ತಾ ಇರಿ. ಬೆಕ್ಕಿಗೆ ಚೆಲ್ಲಾಟ, ಇಲ್ಲಿಗೆ ಪ್ರಾಣ ಸಂಕಟ ಅಂತ ಹೇಳ್ತಾರಲ್ವಾ, ಅದೇ ರೀತಿ ಇಲ್ಲಿ ಬೆಕ್ಕಿಗೆ ಚೆಲ್ಲಾಟ ಅಂದ್ರೆ ನಮಗಳಿಗೆ ಆ ಯಾವುದೇ ಪರಿಸ್ಥಿತಿಗಳು ಬಂದ್ರೂ ಕೂಡ ಆಟದಂತೆ ಅನುಭವ ಆಗ್ತಿರುತ್ತೆ. ಆದ್ರೆ ಮಾಯೆಗೆ ಅದು ಪ್ರಾಣ ಸಂಕಟದ ತರ ಗೊತ್ತಾಗ್ತಾ ಇರುತ್ತೆ. ಹೀಗೆ ನಷ್ಟಮೋಹ ಆಗಿರುವಂತವರೇನೆ ವಿಜಯ ಮಾಲೆಯದ ಮಣಿಗಳಾಗ್ಬಿಡ್ತಾರೆ ಅಂತ ಬಾಬಾ ತಿಳಿಸ್ತಾ ಇದ್ದಾರೆ. ಈ ರೀತಿ ತಂದೆಯೊಬ್ಬರನ್ನೇ ಸರ್ವ ಸಂಬಂಧದಲ್ಲಿ ಕಂಪ್ಯಾನಿಯನ್ ಅಂದ್ರೆ ಜೊತೆಗಾರರನ್ನಾಗಿ ಯಾರು ಮಾಡ್ಕೋತಾರೋ ಅವರೇನೆ ಈಸಿಯಾಗಿ ಮಾಯಾಜೀತ್ ಮೋಹಜೀತ್ ಆತ್ಮಗಳಾಗ್ತಾರೆ ಅಂತ ಹೇಳ್ತಾ ಇದ್ದಾರೆ. ಅಂಥವ್ರೇನೆ ವಿಜಯದ ಮಾಲೆಯ ಮಣಿಗಳಾಗ್ತಾರೆ ಅಂತ ಬಾಬಾ ತಿಳಿಸ್ತಾ ಇದ್ದಾರೆ. ಓಂ ಶಾಂತಿ.